ಅಕ್ಯುರೆ ಸಂಸ್ಥೆಯೊಂದಿಗೆ ಅಪೋಲೋ ಕ್ಯಾನ್ಸರ್ ಕೇಂದ್ರ ಸಹಭಾಗಿತ್ವ. ಸೂಕ್ತ ಪ್ರದೇಶದಲ್ಲಿ ಪ್ರದೇಶದ ಮೊದಲ ರೋಬೋಟಿಕ್ ಸ್ಟೀರಿಯೊಟಾಕ್ಟಿಕ್ ರೇಡಿಯೋಥೆರಪಿ ಕಾರ್ಯಕ್ರಮ ಆರಂಭ. ವಿಕಿರಣ ಚಿಕಿತ್ಸಾ ಸಾಧನಗಳ ಜಾಗತಿಕ ಪೂರೈಕೆದಾರರಾದ ಅಕ್ಯುರೆ ಸಹಯೋಗದೊಂದಿಗೆ ಅಪೋಲೋ ಕ್ಯಾನ್ಸರ್ ಸೆಂಟರ್ಸ್ ಇಂದು ಭಾರತ ಉಪಖಂಡದ ಮೊದಲ ರೋಬೋಟಿಕ್ ಮತ್ತು ಸ್ಟೀರಿಯೊಟಾಕ್ಟಿಕ್ ಥೆರಪಿ ಶಿಕ್ಷಣ ಕೇಂದ್ರ ಆರಂಭಿಸಿದೆ. The Indian School of Robotic and Stereotactic Radio Surgery ಶಿಕ್ಷಣ ಕೇಂದ್ರ ಹೆಸರಿನ ಈ ಉಪಕ್ರಮವನ್ನು ಚೆನ್ನೈ ಮತ್ತು ಬೆಂಗಳೂರಿನ ಅಪೋಲೋ ಕ್ಯಾನ್ಸರ್ ಕೇಂದ್ರದಲ್ಲಿ ಸ್ಥಾಪಿಸಲಾಗುವುದು. ಅಲ್ಲದೆ ವಿಕಿರಣ ಅಂಕೋಲಾಜಿಸ್ಟ್ಗಳು, ಭೌತಶಾಸ್ತ್ರಜ್ಞರು, ವಿಕಿರಣ ಚಿಕಿತ್ಸಕರು ಮತ್ತು ಭಾರತದಿಂದ ಮತ್ತು ಭಾರತ ಉಪಖಂಡದಾದ್ಯಂತದ ತಂತ್ರಜ್ಞರಿಗೆ ಸುಧಾರಿತ ರೇಡಿಯೋ ಸರ್ಜರಿ ಶೈಕ್ಷಣಿಕ ತರಬೇತಿಯನ್ನು ಒದಗಿಸುತ್ತದೆ. ಕಾರ್ಯಕ್ರಮವು ಸಮಗ್ರ ಚರ್ಚೆಗಳು, ಪ್ರಾತ್ಯಕ್ಷಿಕೆಗಳು ಮತ್ತು ರೋಬೋಟಿಕ್ ಮತ್ತು ಸ್ಟೀರಿಯೊಟಾಕ್ಟಿಕ್ ರೇಡಿಯೋ ಸರ್ಜರಿಯ ಮೇಲೆ ಕೇಂದ್ರೀಕರಿಸುವ ತರಬೇತಿಯನ್ನು ಒಳಗೊಂಡಿದೆ. ಈ ಉಪಕ್ರಮವು ಭಾರತದ ವೈದ್ಯಕೀಯ ಶಿಕ್ಷಣ ಕ್ಷೇತ್ರದಲ್ಲಿ ಮಹತ್ವದ ಮೈಲಿಗಲ್ಲಾಗಿದೆ. ಇದರಿಂದ ಸ್ಥಳೀಯವಾಗಿ ವಿಶ್ವ ದರ್ಜೆಯ ತರಬೇತಿ ಲಭ್ಯವಾಗುತ್ತದೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವವರು ಆಳವಾದ ಚರ್ಚೆಗಳಲ್ಲಿ ತೊಡಗುತ್ತಾರೆ ಮತ್ತು ದೃಢವಾದ ಮತ್ತು ಪ್ರಾಯೋಗಿಕ ಕಲಿಕೆಯ ಅನುಭವವನ್ನು ಖಾತ್ರಿಪಡಿಸುತ್ತಿದೆ. ಅಪೋಲೋ ಆಸ್ಪತ್ರೆ ಎಂಟರ್ಪ್ರೈಸಸ್ ಲಿಮಿಟೆಡ್ನ ಸಮೂಹ ಅಂಕೋಲಾಜಿ ಮತ್ತು ಇಂಟರ್ನ್ಯಾಷನಲ್ ವಿಭಾಗದ ಅಧ್ಯಕ್ಷ ಶ್ರೀ ದಿನೇಶ್ ಮಾಧವನ್ ಅವರು ಮಾತನಾಡಿ, ಕ್ಯಾನ್ಸರ್ ಆರೈಕೆ ಕ್ಷೇತ್ರವು ನಾವೀನ್ಯತೆಯ ಉತ್ತುಂಗದಲ್ಲಿದೆ. ನೆಲದ ಆಕರ್ಷಕ ತಂತ್ರಜ್ಞಾನಗಳು ಹೆಚ್ಚು ವೈಯಕ್ತಿಕಗೊಳಿಸಿದ ಮತ್ತು ಪರಿಣಾಮಕಾರಿ ಚಿಕಿತ್ಸಾ ತಂತ್ರಗಳಿಗೆ ದಾರಿ ಮಾಡಿಕೊಡುತ್ತವೆ. ಅಪೋಲೋ ಕ್ಯಾನ್ಸರ್ ಕೇಂದ್ರಗಳು ಮತ್ತು ಅಕ್ಯುರೆಯಿಂದ ರೋಬೋಟಿಕ್ ಸ್ಟೀರಿಯೊಟಾಕ್ಟಿಕ್ ರೇಡಿಯೋಥೆರಪಿ ಕಾರ್ಯಕ್ರಮದ ಪ್ರಾರಂಭವು ಸೂಕ್ತ ಪ್ರದೇಶಕ್ಕೆ ತರಬೇತಿ ಸೌಲಭ್ಯಗಳನ್ನು ಹೆಚ್ಚಿಸುತ್ತದೆ. ಸೈಬರ್ ನೈಫ್ ತಂತ್ರಜ್ಞಾನದಲ್ಲಿ ಇತ್ತೀಚಿನದನ್ನು ಬಳಸಿಕೊಳ್ಳಲು ಅಗತ್ಯವಾದ ನಿರ್ಣಾಯಕ ಜ್ಞಾನ ಮತ್ತು ಕೌಶಲ್ಯಗಳೊಂದಿಗೆ ಅಂಕೋಲಾಜಿಸ್ಟ್ಗಳು, ಭೌತಶಾಸ್ತ್ರಜ್ಞರು ಮತ್ತು ಚಿಕಿತ್ಸಕರನ್ನು ಸಜ್ಜುಗೊಳಿಸಲು ಇದು ಸಹಾಯ ಮಾಡುತ್ತದೆ ಎಂದರು.
ಈಗ ಇವತ್ತು ಸೈಬರ್ನೈಫ್ ಅಕಾಡೆಮಿ ಅಂತ ಅಪೋಲೋ ಕ್ಯಾನ್ಸರ್ ಸೆಂಟರ್ ಬನ್ನೇರುಘಟ್ಟ ರೋಡಲ್ಲಿ ನಾವು ಶುರು ಮಾಡಿದ್ದೀವಿ ಬ್ಯಾಂಗ್ಳೂರಲ್ಲಿ. So in collaboration with Accuray company, where CyberKnife manufacturer. So ಇದು ಏನಪ್ಪ ಏನಪ್ಪ ಅಂದರೆ, ಸೈಬರ್ನೈಫ್ ಟ್ರೀಟ್ಮೆಂಟ್ ಅಂತ ಒಂದಿದೆ, is a robotic radio surgery system. So is a robotic assisted radiation. So ಇದರಲ್ಲಿ ಹೈ ಪ್ರಿಸಿಷನ್ ಟ್ರೀಟ್ಮೆಂಟ್ ಅಂತ ಕೊಡ್ತೀವಿ. ಸೊ ಅದರಲ್ಲಿ ಏನಪ್ಪ ಅಂತಂತಂದರೆ, ಸ್ಮಾಲ್ ಟ್ಯೂಮರ್ಸು, ಬ್ರೈನ್ ಟ್ಯೂಮರ್ಸು ಮತ್ತು ಔಟ್ಸೈಡ್ ಬಾಡಿ ಎಲ್ಲದರ ಪೇಶ್ ಟ್ರೀಟ್ಮೆಂಟನ್ನು ಕೊಡ್ಬೋದು. ಸೊ ನ ಇದು totally non invasive treatment, anaesthesia ಬೇಕಾಗಲ್ಲ. ಸೊ ಬಟ್ ಈವನ್ ರೀ ರ್ಯಾಡಿಯೇಷನ್ ಅಥವಾ ರೀಟ್ರೀಟ್ಮೆಂಟ್ ಬೇಕಾಗಿದೆ ಅಂದರೆ ಅದರಲ್ಲೂ ಟ್ರೀಟ್ಮೆಂಟ್ ಮಾಡ್ಬೋದು. ಸೊ ಮತ್ತು ಈವನ್ ಸ್ಟೇಜ್ ಫೋರ್ ಡಿಸೀಸಲ್ಲಿ ಸ್ಟೇಜ್ ಫೋರ್ ಡಿಸೀಸಲ್ಲೂ ಲೋಕಲೈಸ್ಡ್ ಫೋಕಲ್ ಟ್ರೀಟ್ಮೆಂಟ್ ಕೊಡಬೇಕು ಅಂದರೆ ಇದನ್ನು ತುಂಬ ಅನುಕೂಲ, ಪೇಷಂಟ್ಸ್ಗೆ ಹೆಲ್ಪ್ ಆಗುತ್ತೆ.
ಸೊ ಈ ಅಕಾಡೆಮಿ ಏನಕ್ಕಪ್ಪ ಅಂತಂದರೆ, ಮುಂದಿನ ದಿನಗಳಲ್ಲಿ ಎಸ್ ಬಿ ಆರ್ ಟಿ ಅಂತ ಏನು ಹೇಳ್ತಾ ಇದ್ದೀವಿ, ಇದು ತುಂಬ ಬೇಕಾಗುತ್ತೆ ಪೇಷಂಟ್ಸ್ಗಳಿಗೆ, ಕ್ಯಾನ್ಸರ್ ಪೇಷಂಟ್ಸ್ಗೆ. ಅದರಲ್ಲಿ ಅದಕ್ಕೆ ಟ್ರೈನಿಂಗ್ ಮಾಡಿ ಜನ, ನಮ್ಮ ರೇಡಿಯೇಷನ್ ಆಂಕಾಲಜಿಸ್ಟು, ಫಿಸಿಸಿಸ್ಟು, ಟೆಕ್ನಾಲಜಿಸ್ಟು ಇವ್ರನ್ನೆಲ್ಲ ಆ್ಯಸ್ ಎ ಗ್ರೂಪ್ ಟ್ರೈನ್ ಮಾಡಿದ್ರೆ they will go and go and practice outside. So ಅದಕ್ಕೋಸ್ಕರ usually is a three to five days of treatment. ಬೇರೆ ಕಡೆ ಹೋಗಿ ಯುರೋಪ್ ಅಥವಾ ಯು ಎಸ್ ಅಲ್ಲಿ ಹೋಗಿ ಟ್ರೀಟ್ಮೆಂಟ್ ಮಾಡೋ, ಇದು ಟ್ರೈನಿಂಗ್ ಮಾಡೋದ್ರ ಬದಲು ಇಲ್ಲೇ ಮಾಡಬೇಕು ಅಂತ ನಮ್ಮ ಉದ್ದೇಶ. ಸೊ ಇದ್ರ ಬಗ್ಗೆ like CyberKnife Academy and Accuray has agreed with Apollo Cancer Center ಇಲ್ಲಿ ಮತ್ತು ನಾವು ಆ, ಚೆನ್ನೈಲಿ ಅಪೋಲೋದಿಂದ ನಾವು ಆ, ಮಾಡ್ತಾ ಇದ್ದೀವಿ. ಸೊ ಇದನ್ನು ಉಪಯೋಗಿಸ್ಕೋಬೇಕು and also awareness about that CyberKnife treatment also cancer patients ಬಗ್ಗೆ ಅದನ್ನು ತೊಗೊಂಡ್ರೆ, there is a one treatment where focus radiation use ಮಾಡಿ as a non invasive procedure ಅಂತ ಹೇಳ್ತೀವಿ. ಸರ್ಜರಿ ಮಾಡಿಸ್ಕೊಳ್ಳೋದಕ್ಕಾಗ್ತಾ ಇಲ್ಲ, ಸರ್ಜರಿ ಮಾಡೋಕ್ಕಾಗಲ್ಲ, ಆದರೆ ಡೀಪ್ ಸೀಟೆಡ್ ಟ್ಯೂಮರ್ಸ್ ಇರುತ್ತೆ ಮತ್ತು ಇದಕ್ಕೆಲ್ಲ ಅದನ್ನು ಉಪಯೋಗಿಸ್ಕೋಬೋದು. ಇದು ಪೇಷಂಟ್ಸಲ್ಲಿ ಏನಕ್ಕಪ್ಪ ಅಂದರೆ, even affordability is concerned, we have all the programs. So like even the some of the national schemes ಇರ್ಬೋದು, ಗೌರ್ಮೆಂಟ್ ಸ್ಕೀಮ್ಸು, ಇನ್ಶೂರೆನ್ಸು, ಇದೆಲ್ಲ ಅದನ್ನು ಇದರಲ್ಲಿ ಕವರ್ ಆಗ್ತಾ ಇದೆ, plus like out of pocket cash patients. So it's a value for money. ಏನು ಅಂದರೆ ಟ್ರೀಟ್ಮೆಂಟ್ ರಿಲೇಟೆಡ್ ಸೈಡ್ ಎಫೆಕ್ಟ್ಸ್ ತುಂಬ ಕಮ್ಮಿ ಇರುತ್ತೆ ಇದರಿಂದ and effectivity is better. So ಇದನ್ನು ಉಪಯೋಗಿಸ್ಕೊಂಡು ಮಾಡ್ಬೋದು.